ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಯಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಸಚಿವ ಪ್ರಿಯಾಂಕ ಖರ್ಗೆ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ. ಬೀದರ್ ಜಿಲ್ಲೆಯ ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣ ಖಂಡಿಸಿ ಕಂಪ್ಲಿ ಮಂಡಳಿ ವತಿಯಿಂದ ಇಂದು Kampli doctor B R Ambedkar circle ನಲ್ಲಿ ಶನಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ನಂತರ ಕಂಪ್ಲಿ ಬಿಜೆಪಿ ಮಂಡಳಿ ತಾಲೂಕಾ ಅಧ್ಯಕ್ಷರಾದ ಅರ್ಲಹಳ್ಳಿ ವೀರೇಶ್ ಅವರು ಮಾತನಾಡಿ, ಸಚಿನ್ ಪಾಂಚಾಳ್ ಅವರ ಭಾವಚಿತ್ರಗಳನ್ನು ಕೈಗಳಲ್ಲಿ ಹಿಡಿದು ಪ್ರತಿಭಟನಾಕಾರರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಕಂಪ್ಲಿ ಮಂಡಳದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿ ಮುಖಂಡರು ಭಾಗವಹಿಸಿದರು. ಪುರಸಭೆ ಸಭೆ ಸದಸ್ಯ ಟಿವಿ ಸುದರ್ಶನ್ ರೆಡ್ಡಿ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದರು. ಅಗಳಿ ಪಂಪಾಪತಿ ಎಲ್ಲ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. Sachidananda Hiremath, N K S T V four news, Kampli.
ಈ ದಿನ ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಕಂಪ್ಲಿ ಮಂಡಲ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಕೊಳಗಡಕ ಕಾಂಗ್ರೆಸ್ ಸರ್ಕಾರ ನಾವು ಪ್ರತಿನಿತ್ಯ ನೋಡ್ತಾನೆ ಇದ್ದೀವಿ. ಹಗರಣದ ಮೇಲೆ ಹಗರಣ, ಪ್ರತಿಯೊಂದು ಹಗರಣ ಮೇಲೆ ಹಗರಣ ಮೇಲೆ ಹಗರಣ ಮಾಡ್ಕೊಂತ ಬರ್ತಾ ಇದೆ. ಅದೊಂದು ಸಾಮಾನ್ಯ ಅಧಿಕಾರಿಗಳಿಂದ ಹಿಡಿದು ಗುತ್ತಿಗೆದಾರರಿಂದ ಹಿಡಿದು ಸಾಮಾನ್ಯ ವ್ಯಕ್ತಿಗಳು ಕೂಡ ಇವತ್ತು ಸಾವನ್ನಪ್ತಾ ಇದ್ದಾರೆ. ಅದು ಬಲವನ್ ಮರಣಗಳಾಗ್ತಾ ಇದೆ. ಯಾಕಂತಂದ್ರೆ ನಾರ್ಮಲ್ ಆಗಿ ತೀರ್ಕೊಂಡ್ರೆ ಏನಾಗಲ್ಲ, ಬಲವನ್ ಮರಣಗಳು ಪರ್ಟಿಕ್ಯುಲರ್ ಆಗಿ ಅವ್ರನ್ನ ಟಾರ್ಚರ್ ಮಾಡಿ ಮರಣ ಹೊಂದೋ ತರ ಮಾಡ್ತಾ ಇದ್ದಾರೆ. ಈ ಗ್ಯಾರಂಟಿ ಸ್ಕೀಮ್ಗಳು ಜಾಸ್ತಿ ಆಗಿರೋದ್ರಿಂದ ಆ ಗುತ್ತಿಗೆದಾರರಿಗೆ ಬಿಲ್ಸ್ ಸರಿಯಾದ ಸಮಯದಲ್ಲಿ ಬರ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗ್ತಾ ಇದೆ. ಪ್ರತಿಯೊಂದು ಗ್ಯಾರಂಟೀಸ್ ಆರು ಗ್ಯಾರಂಟಿ ಅಂತ ಏನ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣ ವಿಫಲವಾಗಿದೆ ಅಂತ ಹೇಳಕ್ಕೆ ಯಾಕಂದ್ರೆ ಸಾವಿರ ಬರ್ತಾ ಇದೆ, ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಸಂಪೂರ್ಣ ಕೊಡ್ತಾ ಇಲ್ಲ. ಒಂದೊಂದೊಂದು ಪ್ರತಿಯೊಂದು ಟ್ಯಾಕ್ಸ್ಗಳು ಜಾಸ್ತಿ ಮಾಡ್ಕಂತ ಸಾಮಾನ್ಯ ಒಬ್ಬ ಸಾಮಾನ್ಯ ವ್ಯಕ್ತಿ ಬದುಕ್ಬೇಕಂತಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಎಷ್ಟು ಕಷ್ಟ ಆಗಿದೆ ಅನ್ನೋದು ಒಬ್ಬ ಕೃಷಿಕರ ಕಾರ್ಮಿಕ ಕಾರ್ಮಿಕನ ವ್ಯಕ್ತಿ ಗೊತ್ತಾಗ್ತದೆ. ರೈತರಿಗೆ ಈ ಕಾಂಗ್ರೆಸ್ ಪಾರ್ಟಿ ಬಂದ್ಮೇಲೆ ರೈತರಿಗೆ ಬರ್ತಕ್ಕಂಥ ಸಬ್ಸಿಡಿಗಳನ್ನೆಲ್ಲ ಬಂದ್ ಮಾಡಿದೆ. ಪ್ರತಿ ಒಂದು ಟ್ಯಾಕ್ಸ್ ಜಾಸ್ತಿ ಮಾಡಿ ಇವತ್ತು ರಿಜಿಸ್ಟ್ರೇಷನ್ ಫೀಸ್ ಫೀಸ್ ಏಳು ಪರ್ಸೆಂಟ್ ಇರೋದು ಅದೇ ಜಾಸ್ತಿ ಮಾಡಿದೆ. ಸ್ಕಾಲರ್ಶಿಪ್ ಯಡಿಯೂರಪ್ಪನವ್ರು ಇರ್ತಕ್ಕ ಯಡಿಯೂರಪ್ಪನವ್ರು ಇರೋ ಇರೋ ಟೈಮಲ್ಲಿ ವಿದ್ಯಾರ್ಥಿ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಬರ್ತಾ ಇತ್ತು, ಅದನ್ನ ಬಂದ್ ಮಾಡಿದ್ದಾರೆ. ಪ್ರತಿ ಒಂದು ಪ್ರತಿ ಒಂದು ಬಸ್ಸಿಂದ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಈಗ ಬಾಣಂತಿಯರು ಸರಣಿ ಬಾಣ ಬಾಣಂತಿಯರು ಸಾವಾಗ್ತಾ ಇದೆ. ಇವರು ಯಾವ್ದ್ರಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಯಾವ್ದ್ರಲ್ಲಿ ಒಳ್ಳೇದ್ ಮಾಡಿದ್ದಾರೆ ಹೇಳ್ರಿ? ಬಾಣಂತಿಯರಲ್ಲಿ ಕೂಡ ರಾಜಕೀಯ ಮಾಡ್ಕಂತ ಅವರಿಗೆ ನಾಸರಿಕವಾಗಿರ್ತಕ್ಕಂತ ಆ ಮದ್ಯಗಳು ಕೊಟ್ಟು ಕೊಡ್ತಾ ಅವರು ಅವರು ಸಾವುಗೂ ಕಾರಣ ಆಗ್ತಾ ಇದ್ದಾರೆ. ಸಂಪೂರ್ಣ ಜನರು, ಸಾಮಾನ್ಯ ಜನರು ಬದುಕ್ಬೇಕಂತಂದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರ್ತಕ್ಕಂಥ ಟೈಮಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಬದುಕ್ಬೇಕಂತಂದ್ರೆ ಬಹಳ ಕಷ್ಟ ಆಗ್ತಾ ಇದೆ. ಜನರೆಲ್ಲ ಕಾಯ್ಕಂತಿದ್ದಾರೆ, ಯಾವಾಗ ಯಾವಾಗ ಎಲೆಕ್ಷನ್ ಬರುತ್ತೆ, ಯಾವಾಗ ಯಾವಾಗ ಈ ಕಾಂಗ್ರೆಸ್ ಪಾರ್ಟಿನ ಬುಡ ಸಮೇತ ಕಿತ್ತಾಕ್ಬೇಕಂತ ಕಾಯ್ತಾ ಇದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಒಂದು ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮಾ ಮಾಡ್ಬೇಕು, ಇನ್ನೊಂದು ಇದೇನು ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ತಾನೇ ಮೂಡ ಹಗರಣದಲ್ಲಿ ಇರ್ತಕ್ಕಂಥ ವ್ಯಕ್ತಿ ತಾನು ರಾಜೀನಾಮಾ ಮಾಡಿ ಅವತ್ತು ಒಂದು ಕಾಂಗ್ರೆಸ್ ಪಾರ್ಟಿ ಮರ್ಯಾದೆ ಉಳಿತದೆ ಹೊರತು ಅದು ಅವ್ರು ರಾಜೀನಾಮಾ ಮಾಡ್ಲಾರ್ದ ಸುಮ್ಮನೆ ನಾವ್ ಏನನ್ನ ಇವ್ರ ಜನರು ಹೇಳ್ಕೊಂತಿರ್ತಾರೆ, ನಾವು ತಲೆ ಕೆಡಿಸ್ಕೊಳಂಗಿಲ್ಲ ಅಂತಂದ್ರೆ ಒಂದು ಒಂದು ರಾಜಕೀಯ ಕ್ಷೇತ್ರದಲ್ಲಿ ನಾವ್ ಇದೀವಿ ಅಂತಂದ್ರಗಿನ ಯಾವುದೇ ಒಬ್ಬನ ಮೇಲೆ ಒಂದು ಆರೋಪ ಬಂತಂದ್ರೆ ಅದನ್ನ ಕ್ಲಿಯರ್ ಆಗೋವರೆಗೂ ನಾವು ಆ ರಾಜಕೀಯ ಕ್ಷೇತ್ರದಲ್ಲಿ ನಾವು ಇರಬಾರ್ದು, ಯಾವುದೇ ಪದವಿ ನಾವು ಅನುಭವಿಸಬಾರ್ದು. ಅಂತ ಪರಿಸ್ಥಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಇವರ ರಾಜೀನಾಮೆಗಳು ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂದ್ರೆ ಬಿಜೆಪಿ ಪಾರ್ಟಿಯಿಂದ ಉಗ್ರ ಹೋರಾಟ ಮಾಡ್ಲಾಗೋದು ಅಂತ ಹೇಳ್ತಾ ಇದ್ದೀನಿ.
ಈ ದಿನ ಕಂಪ್ಲಿ ಮಂಡಲದ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮಂತ್ರಿಯಾದಂತ ಪ್ರಿಯಾಂಕ ಖರ್ಗೆ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಸ್ವತಃ ಪ್ರಿಯಾಂಕ ಖರ್ಗೆ ಅವರ ಹಿಂಬಾಲಕರು ಏನು ಸಚಿನ್ ಪಾಂಚಾಳರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏಳು ಪುಟಗಳ ಡೆತ್ ನೋಟ್ ಅಲ್ಲಿ ಸಚಿವರ ಬೆಂಬಲಿಗರು ಅಂತಾನೆ ನಾಲ್ಕು ತಲ್ಲಿ ಉಲ್ಲೇಖ ಮಾಡಿದ್ರು ನನ್ನ ಹೆಸರು ಎಲ್ಲಿ ಉಲ್ಲೇಖ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆ ಮಾಡಿರೋದೊಂದು ಉದ್ದೇಶ ಜನರಿಗೆ ಮನವರಿಕೆ ಆಗ್ಲಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನ್ ಆತ್ಮಹತ್ಯೆಗಳಾಗ್ತದವ, ಏನ್ ಹಗರಣಗಳಾಗ್ತದವ, ಏನ್ ಬೆಲೆ ಏರಿಕೆಗಳಾಗ್ತದವ ಅಂತ ಗೊತ್ತು ಮಾಡ್ಬೇಕು. ಯಾಕಂದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅವ್ರನ್ನ ಸಚಿವರನ್ನ ರಾಜೀನಾಮೆ ತಗೊಂತಾರಿಲ್ಲ ಅಂತ ನಮಗೆ ಅನುಮಾನ ಇದೆ. ಯಾಕಂದ್ರೆ ಸ್ವತಃ ಮಂತ್ರಿಯವರ ತಂದೆ ಎ I C C ಅಧ್ಯಕ್ಷರಾಗಿರೋದ್ರಿಂದ ಎಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಕುರ್ಚಿಗೆ ಕಂಟಕ ಬರುತ್ತಂತೇಳಿ ಇಲ್ಲ ಪ್ರಿಯಾಂಕ ಖರ್ಗೆ ಅವರ ಹೆಸರು ಎಲ್ಲಿ ಉಲ್ಲೇಖ ಆಗಿಲ್ಲ ಅಂತ ಹೇಳಿ ಸಮರ್ಥನೆ ಮಾಡ್ಕೊಂಬಂತ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದಾರೆ. ಅವರನ್ನೇ ಸ್ವತಃ ಬುಡ ಒಂದು ಹಗರಣದ ಸಿಲುಕಿರೋದ್ರಿಂದ ಈ ಒಂದು ಕಾಂಗ್ರೆಸ್ ಸರ್ಕಾರದ ಮೇಲೆ ಜನರಿಗೆ ಭ್ರಮ ನಿರಸನ ಹೊಂದಿದ್ದಾರೆ. ಆಲೆ ಇವ್ರನ್ನ ಮುಂದಿನ ದಿನಮಾನಗಳಲ್ಲಿ ಜನರೇ ಪಾಠ ಕಲಿಸ್ತಾರೆ. ಯಾಕಂದ್ರೆ ಇವತ್ತೇನಾರ ತಾವು ಪ್ರಿಯಾಂಕ ಖರ್ಗೆನ ರಾಜೀನಾಮೆಯನ್ನು ತಗೊಳ್ಳಿಲ್ಲ ಅಂದ್ರೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರ ಆದೇಶ ಮೇರೆಗೆ ಪ್ರತಿ ಮಂಡಲ ಮತ್ತು ರಾಜ್ಯದಲ್ಲಿ ಬೃಹತ್ ಪ್ರತಿಭಟನೆ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಹಳ್ಳಿ ಹಳ್ಳಿಯಲ್ಲೂ ಪ್ರತಿಭಟನೆಗಳನ್ನ ಆಗ್ತಾವಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಇರ್ತಕ್ಕಂಥ ಗುತ್ತಿಗೆದಾರ ಸಚಿನ್ ಮಾಂಚಾಳ ಇವರ ಒಂದು ಆತ್ಮಕ್ಕೆ ಶಾಂತಿ ಕೋರುತ್ತಾ ಈ ಒಂದು ಮಲ್ಲಿಕಾರ್ಜುನ ಖರ್ಗೆ ಇವರು ಎ I C C ಅಧ್ಯಕ್ಷರ ಆಗಿರೋದ್ರ ಒಂದೇ ಕಾರಣ ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ರಾಜೀನಾಮೆ ಕೇಳ್ತಾ ಇಲ್ಲ. ಯಾಕಂತಂದ್ರೆ ಎಲ್ಲಿ ಅವ್ರನ್ನ ರಾಜೀನಾಮೆ ಪಡೆದ್ರೆ ನನ್ನ ಮುಖ್ಯಮಂತ್ರಿ ಪದವಿ ಎಲ್ಲಿ ಹೋಗುತ್ತೆ ಅನ್ನೋ ಒಂದು ಭಯದಾಗ ಮುಖ್ಯಮಂತ್ರಿ ಇದಾರ. ಸ್ವತಃ ಅವರೇ ಬುಡ ಹಗರಣದಾಗ ಸಿಲುಕೊಂಡಾರ. ಇವರು ನಾವು ಪ್ರತಿಭಟನೆ ಮಾಡಿದ್ರು ಬಿಜೆಪಿ ಅವ್ರು ಅಂಗಿ ಹರ್ಕೊಂಡ್ರು ನಾ ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾ ಇದಾರ ಮಂತ್ರಿ. ನಾವು ಅಂಗಿ ಹರ್ಕನಲ್ಲ ಸ್ವಾಮಿ, ಮುಂದಿನ ದಿನಮಾನದೊಳಗ ಜನನೇ ನಿಮ್ಮನ್ನ ಅಂಗಿ ಹರಿತಾರ. ಯಾಕಂತಂದ್ರೆ ಈ ಒಂದು ಬಿಜೆಪಿ ಸರ್ಕಾರದ ಅವಧಿ ಒಳಗ ಒಂದು ಸಣ್ಣ ಆಪಾದನೆ ಬಂತಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ತಿದ್ರು. ನೈತಿಕತೆ ಇತ್ತಂದ್ರೆ ಮುಖ್ಯಮಂತ್ರಿಗಳು ಅವ್ರನ್ನ ಸಚಿವರನ್ನ ರಾಜೀನಾಮೆ ಕೇಳ್ಬೇಕು, ಇಲ್ಲ ಅಂದ್ರೆ ಸಂಪುಟದಿಂದನೇ ವಜಾ ಮಾಡ್ಬೇಕು. ಸಂಪುಟದಿಂದ ವಜಾ ಮಾಡಂತ ಧೈರ್ಯ ಮುಖ್ಯಮಂತ್ರಿಗಳಿಗಿಲ್ಲ. ಯಾಕಂದ್ರೆ ಸ್ವತಃ ಆರೋಪಿ ತಂದೆನೆ ಎ I C C ಅಧ್ಯಕ್ಷರಾಗಿರೋದ್ರಿಂದ ತಮ್ಮ ಒಂದು ಪದವಿಗೆ ಎಲ್ಲಿ ಕುತ್ತು ಬರುತ್ತನ್ನೋ ಒಂದು ಇದ್ರೊಳಗ ಅವ್ರದಾರ. ನಾವು ಈ ಮುಖಾಂತರ ತಹಸೀಲ್ದಾರ್ ಮುಖಾಂತರನು ಒತ್ತಾಯ ಮಾಡ್ತೀವಿ ರಾಜ್ಯಪಾಲರಿಗೆ, ಆ ತತ್ಕ್ಷಣ ಏನ್ ಕೊಲೆಗಡಕ ಮಂತ್ರಿ ಏನದಾರ ಅವ್ರನ್ನ ಅರ್ಜೆಂಟ್ ಆಗಿ ವಜಾ ಮಾಡ್ಬೇಕು. ಮತ್ತು ಈಗೇನು ಇವ್ರು ಒಬ್ಬರಲ್ಲ, ಇವತ್ತು ಹೇಳ್ಬೇಕಂದ್ರೆ ನಾಲ್ಕು ಜನ ಈಗ ಸಚಿವರ ಮೇಲೆನೆ ಆಪಾದನೆ ಬಂದು ಸತ್ತೋದ್ರು. ಸ್ವತಃ ನಾಗೇಂದ್ರ ಅವರ ಮೇಲೆ ವಾಲ್ಮೀಕಿ ಹಗರಣ ಮಾಡಿದಾಗ ಅಲ್ಲೊಬ್ರು ಸತ್ತೋದ್ರು. ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪಿ ಎ ಹೆಸರು ಬರೆದಿಟ್ಟು ಒಬ್ಬ ಸತ್ತೋದ. ಮತ್ತೆ ಇವತ್ತೇನೋ ಪ್ರಿಯಾಂಕ್ ಖರ್ಗೆ ದಿನ ಸರಣಿ ಸಾವುಗಳು ಸಂಭವಿಸ್ತಿದ್ರೇನು ಸರ್ಕಾರ ಲೂಟಿ ಮಾಡೋದ್ರೊಳಗೆ ನಿರತರಾಗೈತೆ. ಮುಂದಿನ ದಿನಮಾನಗಳಾಗ ಇದಕ್ಕ ಜನನೇ ಬುದ್ಧಿ ಕಲಿಸ್ತಾರಂತ ಹೇಳಿ ಕೂಡಲೇ ಪ್ರಿಯಾಂಕ್ ಖರ್ಗೆ ಅವ್ರನ್ನ ವಜಾ ಮಾಡ್ಬೇಕಂತ ಈ ಮೂಲಕ ಒತ್ತಾಯಿಸ್ತಾ ಇದೀವಿ.
ಖರ್ಗೆ ಅವರು ಇದು ಎಲ್ಲಿಗೆ ಹೋಗ್ತಾ ಇದೆ? ಕಾಂಗ್ರೆಸ್ ಸರ್ಕಾರ ಇವತ್ತೇನು ಇಂಥ ಗುಂಡಾಗಳನ್ನ, ಇಂಥ ಕೊಲೆಗಾರಗಳನ್ನ ಸಪೋರ್ಟ್ ಮಾಡುತ್ತಾ ಕಾಂಗ್ರೆಸ್ ಸರ್ಕಾರ ಇವತ್ತೇನು ಸ್ವತಃ ಸಿ ಎಂ ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬಟ್ ಇವತ್ತು ರಾಜೀನಾಮೆ ಕೊಡ್ತಾರೆ ಅಂತ ನಮಗೆ ನಂಬಿಕೆ ಇಲ್ಲ. ಯಾಕಂದ್ರೆ ಸ್ವತಃ ಸಿ ಎಂ ಅವರೇ.